ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಗಂಡನೊಬ್ಬ ಹೆಂಡತಿಯನ್ನ ಕೊಲೆ ಮಾಡಿರುವ ಘಟನೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಸೂಲಿಬೆಲೆ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರಿದ ತಮ್ಮರಸನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಮ್ಮರಸನಹಳ್ಳಿ ಗ್ರಾಮದ ರುಬಿಯಾ 32 ವರ್ಷ ಕೊಲೆಯಾದ ದುರ್ದೈವಿಯಾಗಿದ್ದು, ಈಕೆಯ ಗಂಡ ನಿಜಾಮುದ್ದೀನ್ 38 ವರ್ಷ ಕೊಲೆ ಮಾಡಿರುವ ವ್ಯಕ್ತಿಯಾಗಿದ್ದಾನೆ. ಸೋಮವಾರ ರಾತ್ರಿ ಸಿದ್ದೇನಹಳ್ಳಿ ಕೆರೆಯಲ್ಲಿ ಆಕೆಯ ವೇಲಿನಿಂದ ಕುತ್ತಿಗೆಗೆ ಬಿಗಿದು ಕೊಲೆ ಮಾಡಿ ಬಳಿಕ ಸೂಲಿಬೆಲೆ ಪೊಲೀಸ್ ಠಾಣೆಗೆ ತೆರಳಿ ಶರಣಾಗಿದ್ದಾನೆ. ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ರುಬಿಯಾಳನ್ನ ನಿಜಾಮುದ್ದೀನ್ ಕೊಲೆ ಮಾಡಿ ಪೊಲೀಸರಿಗೆ ಶರಣಾಗಿದ್ದೇನೆ ಎಂದು ತಿಳಿಸಿದ್ದಾನೆ. ಬಳಿಕ ಸೂಲಿಬೆಲೆ ಪೊಲೀಸ್ ಠಾಣೆಗೆ ಹಾಜರಾಗಿ ಹೆಂಡತಿಯನ್ನ ಕೊಲೆ ಮಾಡಿರುವುದಾಗಿ ತಿಳಿಸಿದ್ದಾನೆ. ಇನ್ನು ಈ ಸಂದರ್ಭದಲ್ಲಿ ಪೊಲೀಸರು ಆತನನ್ನು ದಸ್ತಗಿರಿ ಮಾಡಿ ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ. ರುಬಿಯಾ ಹಾಗೂ ನಿಜಾಮುದ್ದೀನ್ ಮೂಲತಃ ದೇವನಹಳ್ಳಿ ತಾಲೂಕಿನ ವಿಜಯಪುರದವರಾಗಿದ್ದು, ಕಳೆದ ಕೆಲವು ತಿಂಗಳುಗಳ ಹಿಂದೆ ತಮ್ಮರಸನಹಳ್ಳಿ ಗ್ರಾಮಕ್ಕೆ ಬಂದು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ನಿಜಾಮುದ್ದೀನ್ ಡ್ರೈವರ್ ಕೆಲಸ ಮಾಡಿಕೊಂಡಿದ್ದ. ಇವರ ನಡುವೆ ಕೌಟುಂಬಿಕ ಕಲಹ ಉಂಟಾಗಿ ಈ ರೀತಿಯ ಒಂದು ಘಟನೆ ನಡೆದಿದೆ. ಈ ರೀತಿಯ ಘಟನೆ ಬಗ್ಗೆ ಮೃತ ರುಬಿಯಾದ ಕುಟುಂಬದ ಸದಸ್ಯರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ವರ್ಷ ಆಯಿತು ನನ್ನ ತಂಗಿಗೆ ಮದುವೆ ಆಗಿ. 12 ವರ್ಷದಿಂದ 3 ವರ್ಷ ಅನ್ಯೋನ್ಯ ಚೆನ್ನಾಗಿ ಇದ್ರು ಅವರು. ನಾಲ್ಕನೇ ವರ್ಷದಿಂದ ಅವರು ಕಾಟ ಆ ಥರ ಬರೋಗಿದ್ರು, ವರದಕ್ಷಿಣೆ ಕಿರುಕುಳ. ನಾಲ್ಕು ಟೈಮ್ ಏನೋ ಲಕ್ಷ ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟು ಕಳಿಸಿದ್ದೆ. ಐದನೇ ಟೈಮಲ್ಲಿ ನಾವು ಕರೆದಿದ್ದಕ್ಕೆ ಅಲ್ಲಿಂದ ತಮಾಸ್ನಳ್ಳಿಯಿಂದ ಬಂದು, ವಿಜಯಪುರಿಂದ ಬಂದು ಸಂಸಾರ ತಮಾಸ್ನಳ್ಳಿ ಬಂದು ಈ ಥರ ಕೊಲೆ ಮಾಡಿದ್ದಾನೆ.
ನಾದಿನಿ ಮಗಳು ಅವಳು ತುಂಬ ಟಾರ್ಚರ್ ಸಫರ್ ಮಾಡಿದ್ದಾರೆ. ಒಂದು 4 ವರ್ಷದಿಂದ ತುಂಬ ತುಂಬ ಟಾರ್ಚರ್. ನಮ್ಮ ಮನೆಗೆ ನುಗ್ಗು ಒಂದ್ಸತಿ ಹೊಡೆದಿದ್ದಾನೆ ಅವನು, ನಮ್ಮ ಕಣ್ಮುಂದೆನೆ ಹೊಡೆದಿದ್ದಾನೆ. ಅಂದ್ರೂ ನಾವು 3 ತಿಂಗಳ ಹಿಂದೆ ನಮ್ಮ ಊರದಿಂದ ಇಲ್ಲಿ ಆಚೆ ಕರ್ಕೊಂಬಂದು ಹಳ್ಳಿಯಲ್ಲಿ ಇಟ್ಬಿಟ್ಟು ಇವಾಗ ನಿನ್ನೆ ನೋಡಿದ್ರೆ ಸಾಯಿಸ್ಬಿಟ್ಟಿದ್ದಾನೆ. ಏನೂ ತಪ್ಪಿಲ್ಲ ಅವಳದು. ಏನಂದ್ರೆ ಬರೀ ಅವನೇ ಟಾರ್ಚರ್ ಮಾಡ್ತಾ ಇದ್ದ. ಏನೋ ಅಪ್ಪಿ ತಪ್ಪಿ ತಪ್ಪು ಮಾಡ್ತಾರೆ ಮನುಷ್ಯ ಅಂದ್ರೆ, ಅವ್ರಿಗೆ ಏನೋ ಇದಿಲ್ವಾ? ಇಷ್ಟಕ್ಕೆಲ್ಲ ಏನ್ ಮಾಡಿದಾನೆ, ಸಾಯಿಸ್ಬಿಟ್ಟಿದ್ದಾನೆ. ಯಾರಿದ್ರು ನಮ್ಗೆ ನ್ಯಾಯ ಕೊಡಿಸ್ಲೇಬೇಕು ಇದಕ್ಕೆ.
ಈಗ ಯಾವ ತರ ಇದ್ರು? ಜೀವನ ಹೆಂಗಿತ್ತು ಇವ್ರದ್ದು? ಎಷ್ಟು ಜನ ಮಕ್ಳು?
ಜೀವನ ಎಲ್ಲ ಚೆನ್ನಾಗೇ ಇತ್ತು ಸರ್. ಅವ್ರು ಲವ್ ಮ್ಯಾರೇಜ್ ಮಾಡಿ ಮಾಡ್ಕೊಂಡಿರೋದು ಮದ್ವೆ. ಒಂದ್ ವರ್ಷ ಲವ್ ಮಾಡ್ತಾ ಇದ್ರು, ಆಮೇಲೆ ಮ್ಯಾರೇಜ್ ಮಾಡ್ಕೊಂಡ್ರು. ಮಕ್ಳಾದ್ರೂ ಚೆನ್ನಾಗೇ ಇದ್ರು. ಏನೋ ಹಂಗೆ ಅವನೇ ಫುಲ್ ಅನುಮಾನ ಬೀಳೋದು, ಯಾರನ್ನೂ ಮಾತಾಡ್ಸಂಗಿಲ್ಲ, ಯಾರನ್ನೂ ಇದ್ ಮಾಡಂಗಿಲ್ಲ, ಎಲ್ಲ ಅನುಮಾನ ಮಾಡೋದು, ನೈಟ್ ಎಲ್ಲ ಟಾರ್ಚರ್ ಮಾಡೋದು, ಸಿಗರೇಟಲ್ಲೆಲ್ಲ ಸುಟ್ಸೋದು, ಬಡಿಯೋದು, ಇದೆಲ್ಲ ಮಾಡಿ ನಿನ್ನೆ ನೋಡಿದ್ರೆ ಫೈನಲಿ ಸಾಯಿಸ್ಬಿಟ್ಟಿದ್ದಾನೆ. ಇನ್ನೊಂದು ಅವ್ನು ಹೇಳ್ತಾ ಇದ್ದ, ನಾನು ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ. ಕೊನೆಯಲ್ಲಿ ಸಾಯಿಸ್ಬಿಟ್ಟಿದ್ದಾನೆ. ಅದಕ್ಕೆ ನಮ್ಗೆ ನ್ಯಾಯ ಬೇಕೇ ಬೇಕು ಸರ್.